ದೇವಿ ಕಾಳರಾತ್ರಿ ದುರ್ಗಾದೇವಿಯ ಏಳನೇ ಅವತಾರವಾಗಿದ್ದು ನವರಾತ್ರಿಯ ಏಳನೇ ದಿನದಂದು ಪೂಜಿಸಲಾಗುತ್ತದೆ. ಶುಂಭ, ನಿಶುಂಭ ಮತ್ತು ಅವರ ಪಿಶಾಚಿಗಳಾದ ಚಾಂದ್, ಮುಂಡ ಮತ್ತು ರಕ್ತ ಬೀಜರು ತ್ರಿಲೋಕದಲ್ಲಿ ಅರಾಜಕತೆ ಉಂಟು ಮಾಡಿದಾಗ ದೇವತೆಗಳು ಅಸಹಾಯಕರಾದರು. ಪಾರ್ವತೀ ದೇವಿ ದುರ್ಗಾ ರೂಪದಲ್ಲಿ ಶುಂಭ ನಿಶುಂಭರನ್ನ ಸಂಹರಿಸಿದರು. ರಕ್ತಬೀಜಾಸುರನ ರಕ್ತದ ಪ್ರತಿ ಹನಿಯು ಹೊಸ ರಾಕ್ಷಸನನ್ನ ಸೃಷ್ಟಿ ಮಾಡ್ತಾ ಇತ್ತು. ಈ ಪರಿಸ್ಥಿತಿಯಲ್ಲಿ ದುರ್ಗಾಮಾತೆ ತನ್ನ ತೇಜಸ್ಸಿನಿಂದ ಕಾಳರಾತ್ರಿ ದೇವಿಯನ್ನ ಸೃಷ್ಟಿಸಿದಳು. ಕಾಳರಾತ್ರಿ ರಕ್ತಬೀಜಾಸುರನನ್ನು ಸಂಹರಿಸಿದಾಗ ಆತನ ದೇಹದಿಂದ ಹೊರಬರುತ್ತಿದ್ದ ರಕ್ತವನ್ನು ತನ್ನ ಬಾಯಿಯಲ್ಲಿ ಹೀರುತ್ತಾ ರಕ್ತದ ಹನಿಯು ನೆಲದ ಮೇಲೆ ಬೀಳದಂತೆ ನೋಡಿಕೊಂಡಳು. ಈ ರೀತಿಯಾಗಿ ಕಾಳರಾತ್ರಿ ದೇವಿಯು ವಿಶ್ವದಲ್ಲಿ ಸಮತೋಲನವನ್ನ ಪುನಃ ಸ್ಥಾಪಿಸಲು ಸಹಾಯ ಮಾಡಿದಳು. ಕಾಳರಾತ್ರಿಯು ಕರಾಳ ರಾತ್ರಿಯಂತೆ ಕಪ್ಪು ಬಣ್ಣವನ್ನು ಹೊಂದಿದ್ದಾಳೆ. ಅವಳ ಮೈಬಣ್ಣವು ರಾತ್ರಿಯಂತೆ ಗಾಢವಾಗಿರುತ್ತದೆ. ಅವಳು ಮೂರು ಕಣ್ಣುಗಳನ್ನು ಹೊಂದಿದ್ದು ಕಣ್ಣುಗಳಿಂದ ಮಿಂಚಿನಂತಹ ಕಿರಣಗಳನ್ನು ಹೊರಸೂಸುತ್ತಾಳೆ. ಅವಳಿಗೆ ನಾಲ್ಕು ಕೈಗಳಿವೆ. ಎಡಗೈಯಲ್ಲಿ ಮುಳ್ಳುಗಳ ಖಡ್ಗ ಮತ್ತು ಸಿಡಿಗುಂಡು, ಬಲಗೈಯಲ್ಲಿ ವರದ ಮತ್ತು ಅಭಯ ಮುದ್ರೆಗಳಿವೆ. ಅವಳು ತನ್ನ ಮೂಗಿನ ಹೊಳ್ಳೆಗಳಿಂದ ಜ್ವಾಲೆಗಳನ್ನು ಹೊರಸೂಸುತ್ತಾಳೆ. ಅವಳ ವಾಹನವು ಕತ್ತೆಯಾಗಿದ್ದು ಸಹಿಷ್ಣುತೆ ಮತ್ತು ನಿರ್ಭಯತೆಯನ್ನು ಸಂಕೇತಿಸುತ್ತದೆ. ಕಾಳರಾತ್ರಿಯು ದುಷ್ಟಶಕ್ತಿಗಳ ನಾಶಕಳು ಮತ್ತು ಎಲ್ಲ ಭಯಗಳನ್ನು ಹೋಗಲಾಡಿಸುವವಳು. ಅವಳನ್ನು ಶುಭಂಕರಿ ಎಂದು ಸಹ ಕರೆಯಲಾಗುತ್ತದೆ, ಏಕೆಂದರೆ ಅವಳು ತನ್ನ ಭಕ್ತರಿಗೆ ಅದೃಷ್ಟ ಮತ್ತು ಮಂಗಳಕರವಾದ ಎಲ್ಲವನ್ನೂ ನೀಡುತ್ತಾಳೆ. ಅವಳ ಆರಾಧನೆಯು ಅಜ್ಞಾನದ ಕತ್ತಲೆಯನ್ನು ನಾಶ ಮಾಡಿ ಆಧ್ಯಾತ್ಮಿಕ ಅರಿವು ಮತ್ತು ವಿಮೋಚನೆಗೆ ದಾರಿ ಮಾಡಿಕೊಡುತ್ತದೆ. ಅವಳ ಅನುಗ್ರಹದಿಂದ ಭಕ್ತರು ಸಂಪತ್ತು, ಜ್ಞಾನ, ಕೌಶಲ್ಯ ಮತ್ತು ಶಕ್ತಿಯನ್ನು ಪಡೆಯುತ್ತಾರೆ. ಕಾಳರಾತ್ರಿಯ ಮಂತ್ರ: ಏಕವೇಣಿ ಜಪಾ ಕರ್ಣಪೂರ ನಗ್ನಾಖರಸ್ಥಿತ ಲಂಬೋಷ್ಠಿ ಕರ್ಣಿಕಾ ಕರ್ಣಿ ತೈಲಾಭಕ್ತ ಶರೀರಿಣಿ ವಾಮಪಾದೊಲ್ಲ ಸಲ್ಲೋಹ ಲತಾಕಂಟಕ ಭೂಷಣ ವರ್ಧನ ಮೂರ್ಧಧ್ವಜ ಕೃಷ್ಣ ಕಾಲರಾತ್ರಿರ್ಭಯಂಕರಿ.